ಕೇಶ ತೈಲ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಸಾಮಾನ್ಯವಾಗಿ ಇದು ಒಂದು ದೊಡ್ಡ ಕಾಯಿಲೆ ಈಗ.
ಎಲ್ಲ ಕೂದಲು ಉದುರೋದು, ಕೂದಲು ಬೆಳೆಯೋದು, ಏನೋ ಸಮಸ್ಯೆ.
ಎಲ್ಲ ಕೂದಲುದ್ರದು ಅದು ಎಲ್ಲ. ಇದು ವಿಶೇಷವಾಗಿ 24 ಬೇರೆ ಬೇರೆ ಗಿಡಮೂಲಿಕೆಗಳನ್ನು ಇದರಲ್ಲಿ ಹಾಕಿದ್ವಿ ಸರ್. ಹಾಕ್ಬಿಟ್ಟು ಇದು ಎಲ್ಲೇ ನಮ್ಮ ಮಠದಲ್ಲೇ ಆಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಸತಿಗೂ ನಮ್ಮದೇ ಸ್ವಂತ ಮಠದ್ದೇ ಗಾಣ ಇದೆ. ಆ ಗಾಣದಲ್ಲಿ ಕ್ರಷ್ ಮಾಡಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಬಳಸ್ಬಿಟ್ಟು ಇದನ್ನು ತಯಾರಿಸ್ತಕ್ಕಂಥದ್ದು. ಸಾಮಾನ್ಯವಾಗಿ ಹೊಟ್ಟು, ಕೂದಲು ಉದುರೋದು, ಕೂದಲು ದಪ್ಪ ಆಗಲಿಕ್ಕೆ, ಆಮೇಲೆ ಕೂದಲಲ್ಲಿ ಒಂದು ಸ್ಟ್ರೆಂತ್ ಬರಲಿಕ್ಕೆ, ಬೋರ್ಡ್ ತಲೆ ಇದ್ದರಿಗೂ ಸಹ ಇದರಲ್ಲೇ ಟೆಸ್ಟ್ ಮಾಡಲಿಕ್ಕೆ ಈಗಾಗಲೇ ಕೊಟ್ಟಿದ್ದೀವಿ. ಸುಮಾರು ಇದು 2 ವರ್ಷದಿಂದ ಮೂವಿಂಗ್ ಇದೆ. ಒಂದಿನೂ ಯಾವುದೋ ನಿಮ್ಮದು ಇದು ಫಾಲ್ಟ್ ಇದೆ, ಇದು ಒಂದು ಕೆಲಸ ಮಾಡ್ತಾ ಇಲ್ಲ ಅಂತ ಯಾರೂ ಬಂದಿಲ್ಲ. ಒಳ್ಳೆ ಚೆನ್ನಾಗಿದೆ ಅಂತಂದೇಳಿ ಮೂವ್ ಆಗ್ತಾ ಇದೆ ಮಠ. ಆದ್ದರಿಂದ ನಾವೆಲ್ಲಿ ಹೆಸರು ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ. ಜೆನ್ಯೂನ್ ಏನಿದೆ ಅದೇ ಹೇಳ್ತಾ ಇದ್ದೀವಿ. ಸುಮಾರು ಅಂದ್ರೆ ಯೂಸ್ ಮಾಡ್ತಕ್ಕಂಥವ್ರು 3 ತಿಂಗಳವರೆಗೂ ಕಂಟಿನ್ಯೂಸ್ಲಿ ಯೂಸ್ ಮಾಡಲೇಬೇಕು.
ಮಾಡಲೇಬೇಕು.
ಹೀಟ್ರ್ ನೀರನ್ನು ಯೂಸ್ ಮಾಡ್ತಕ್ಕಂಥದ್ದನ್ನು ಬಿಡಬೇಕು. ಒಯ್ದಾದ್ಮೇಲೆ ಸಾರ್ ಹಿಂಗೆ ಹೋದ್ವಿ ಮತ್ತು ಹಚ್ಕೊಂಡ್ವಿ, ಹೀಟ್ರ್ ನೀರು ಹಾಕೊಂಡು ತೊಳೆಯೋದ್ರಿಂದ ಕೂದಲು ಉದುರೋಕ್ಕೆ ಭಾಳ ಆಗ್ತಾಯಿದೆ. ಕೂದಲು ಉದುರ್ ತಣ್ಣೀರಲ್ಲೇ ನೀವು ತಲೆ ಸ್ನಾನ ಮಾಡಿಬಿಟ್ಟು ನೀವು ಮೈಗೆ ಹೇಗಾದರೂ ಸ್ನಾನ ಮಾಡಿ ಅಂತ ಹೇಳ್ತಾ ಈ ಒಂದು ಕೇಶ ತೈಲದ ಅಡ್ವಾಂಟೇಜಸ್ನ ಹೇಳ್ತೀನಿ ಸರ್.
ಸೈಡ್ ಎಫೆಕ್ಟ್ಸ್ ಏನಿಲ್ಲ.
ಸೈಡ್ ಎಫೆಕ್ಟ್ ಏನಿಲ್ಲ. ನಮ್ಮ ಮಠದ ಯಾವುದೇ ಪ್ರಾಡಕ್ಟಲ್ಲಿ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಎಲ್ಲ ಆರ್ಗ್ಯಾನಿಕಲಿ ಬೆಳೆದಿರ್ತಕ್ಕಂಥ ನಾವು ಮೆಡಿಸಿನ್ಗಳನ್ನು ಯೂಸ್ ಮಾಡೋದ್ರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲ ಇಲ್ಲಿ.
ರೇಟ್?
ಸರ್ ಇದು ಒಂದು ₹150 ಸರ್. 200 ml ಇರುತ್ತೆ. ಈಗ ಯಥೇಚ್ಛವಾಗಿ ಸೀರಿಯಸ್ ಆಗಿ ಹೇರ್ ಫಾಲ್ ಇದ್ದವ್ರನ್ನ ಇದನ್ನ ಡೈರೆಕ್ಟಾಗೇ ಬಳಸ್ಬೋದು. ಸಾಮಾನ್ಯವಾಗಿ ಏನಿಲ್ಲಪ್ಪ ನನಗೆ ಮುಂದೆ ಹೇರ್ ಉದುರಬಾರ್ದು ಅನ್ನೋ ಭಯ ಇದ್ದರು ಪ್ರಿವೆನ್ಷನಿಗೋಸ್ಕರ ತೊಗೊಳೋದಾದರೆ ಇದನ್ನು ಒಂದು ಅರ್ಧ ಲೀಟ್ರ್ ಬೇರೆ ನಿಮ್ಮ ಮನೇಲಿ ಯಾವ್ದು ಪ್ಯಾರಾಚೂಟು ಯಾವ್ದು ಬೇರೆ ಯಾವುದಾದ್ರೂ ಒಂದು ಕೊಬ್ಬರಿ ಎಣ್ಣೆ ಇತ್ತಂದರೆ ಆ ಕೊಬ್ಬರಿ ಎಣ್ಣೆ ಒಳಗಡೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಹಚ್ತಕ್ಕಂಥ ಕೆಲಸ ಮಾಡಿದರೆ ಸಾಕು.